Hi friends, welcome to Mutturaj arts and crafts. ಇವತ್ತು ನಾನು ಮಾಡುವ ರೆಸಿಪಿ ಬೆಲ್ಲದ ಚಕ್ಕಲಿ ಅಂತ. ನನ್ನ ಮಗನಿಗೆ ತುಂಬ ಇಷ್ಟವಾದ ರೆಸಿಪಿ ಇದು. ಸುಮಾರು ಎರಡು ಮೂರು ದಿವಸದಿಂದ ಮಾಡು ಅಂತ ಇದ್ದಾನೆ, ಅದಕ್ಕೆ ಮಾಡಿಕೊಡ್ತಾ ಇದ್ದೇನೆ. ಹೇಗೆ ಅಂತ ಬನ್ನಿ ನೋಡೋಣ. ಎರಡು ಚಮಚ ತುಪ್ಪ, ಸ್ವಲ್ಪ ಬಿಸಿ ಆದ ಮೇಲೆ ಪುಡಿ ಮಾಡ್ಕೊಂಡು ಇಟ್ಕೊಂಡಿರುವ ಬೆಲ್ಲ ಹಾಕಿ ಚೆನ್ನಾಗಿ ಕಲಸಬೇಕು. ಗ್ಯಾಸ್ ಸಣ್ಣಗೆ ಮಾಡಿಕೊಂಡು ಮಾಡ್ಕೊಳ್ಬೇಕು. ಇದು ಉರಿ ಸ್ವಲ್ಪ ಜಾಸ್ತಿ ಆದರೆ ಬೆಲ್ಲ ಸುತ್ತಲೂ ಸೀದು ಹೋಗುತ್ತದೆ. ನೋಡಿ, ಈ ರೀತಿಯಾಗಿ ಚಮಚ ಆಡಿಸ್ತಾ ಇರಬೇಕು ಒಳಗಡೆ, ಇಲ್ಲಾಂದರೆ ಸೀದು ಹೋಗುತ್ತದೆ. ಹರಳು ಹರಳು ಇರಬಾರದು, ಬೆಲ್ಲ ಪೂರ್ತಿ ಕರಗಿಸಬೇಕು. ಅದರಲ್ಲಿ ಶೇಂಗಾ ಬೀಜನ ಹಾಕ್ಕೊಳ್ಬೇಕು, ಸ್ವಲ್ಪ ಪುಡಿ ಪುಡಿಯಾಗಿ ಮಾಡ್ಕೊಂಡು ಹಾಕ್ಕೊಳ್ಬೇಕು. ಹಾಗೂ ಸ್ವಲ್ಪ ಬಿಳಿ ಎಳ್ಳು ಹಾಕ್ಕೊಳ್ತಾ ಇದ್ದೇನೆ. ನಂತರ ಆ ಪ್ಲೇಟಿಗೆ ತುಪ್ಪ ಅಥವಾ ಎಣ್ಣೆ ಸವರಿ ಅದರ ಮೇಲೆ ಇದನ್ನು ತೆಗೆದುಕೊಳ್ಳಬೇಕು. ಪೂರ್ತಿಯಾಗಿ ಬೆಲ್ಲದ ಕರ್ಗಂಟು ರೆಡಿಯಾಗಿದೆ ನೋಡಿ. ನನ್ನ ಮಗನಿಗೆ ತುಂಬ ಇಷ್ಟ, ಅವನೇ ಮಾಡು ಅಂತ ಮಾಡಿಸ್ತಾ ಇದ್ದಾನೆ ನನ್ನ ಕೈಲಿ. ನೀವು ಮಕ್ಕಳಿಗೆ ಈ ರೀತಿಯಾಗಿ ಚಕ್ಲಿ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತವೆ. ದುಕಾನಿನಲ್ಲಿ ಸಿಗುತ್ತವಲ್ಲ, ಸೇಮ್ ಅದೇ ಥರ ಟೇಸ್ಟು ಅದೇ ಥರ ಆಗುತ್ತದೆ. ಇನ್ನು ಬಿಸಿ ಇರುವಾಗಲೇ ಮೇಲೆ ರೇಗಿ ಹೊಡ್ಕೊಂಡ್ರೆ ಒಂದೇ ಸೈಜ್ಗೆ ಚಕ್ಲಿಗಳು ಬರುತ್ತವೆ. ನಾನು ರೇಗಿ ಹೊಡ್ಕೊಂಡಿಲ್ಲ ನೋಡಿ, ಇವಾಗ ಪೂರ್ತಿ ಡ್ರೈ ಆಗಿದೆ. ಪ್ಲೇಟಿ ಚಮಚದಿಂದ ಅಥವಾ ಚಾಕುವಿನಿಂದ ತೆಗೆದ್ರೆ ಅಪ್ಪಟ ಉಚ್ಚಿ ಬರುತ್ತದೆ ನೋಡಿ. ಪೂರ್ತಿಯಾಗಿ ಉಚ್ಚಿ ಬಂತು. ಈ ಥರ ಕಟ್ ಮಾಡ್ತಾ ಇದ್ದೇನೆ, ನನ್ನ ಮಗ ತಗೋತಾ ಇದ್ದಾನೆ ನೋಡಿ. ಒಂದೊಂದು ಪೂರ್ತಿಯಾಗಿ ರೆಡಿ ಆಯಿತು. ನೀವು ನಿಮ್ಮ ಮಕ್ಕಳಿಗೆ ಈ ರೀತಿಯಾಗಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. Bye friends.